ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಜೀವನದ ಆರ್ಥಿಕ ಅಭಿವೃದ್ಧಿಗೆ ಮನುಷ್ಯ ಜೀವನದ ಆರ್ಥಿಕ ಅಭಿವೃದ್ಧಿಗೆ ಮನುಷ್ಯನ ಜೀವನ ಕಾರ್ಯ ಹೇಗಿರಬೇಕು ಅಂತ. ಪ್ರತಿಯೊಂದು ಮನುಷ್ಯ ವರ್ಗವು ಮ್ಯಾಕ್ಸಿಮಮ್ ನೀವು ನೋಡೋದಾದ್ರೆ ಯಾವುದರ ಹಿಂದೆ ಓಡ್ತಾ ಇದೆ ಅಂದ್ರೆ ಹಣದ ಹಿಂದೆ ಓಡ್ತಾ ಇದೆ, ಐಶ್ವರ್ಯದ ಹಿಂದೆ, ಅನುಕೂಲದ ಹಿಂದೆ. ಹೆಸರಿಗೂ ಅಷ್ಟು ಓಡ್ತಾ ಇಲ್ಲ, ಕೀರ್ತಿ ಪ್ರತಿಷ್ಠೆಗೂ ಓಡ್ತಾ ಇಲ್ಲ. ಓನ್ಲಿ ರನ್ನಿಂಗ್ ರೇಸ್ ಅಥವಾ ರೇಸ್ ಹಣ ಸಂಚಯನಕ್ಕೆ, ಅಂದ್ರೆ ಹಣವನ್ನ ಸಂಗ್ರಹ ಮಾಡುವ ವಿಧಾನಕ್ಕೆ. ಹಾಗಿದ್ಮೇಲೆ ಹಣ ಯಾರ್ಯಾರಿಗೆ ಯಾವ ರೀತಿಯಾಗಿ ಸಂಗ್ರಹ ಆಗತ್ತೆ, ಮನುಷ್ಯ ಜೀವನ ಯಾವ ರೀತಿ ಇದ್ರೆ ಹಣದ ಸಂಗ್ರಹ ಸಕಾರಾತ್ಮಕವಾಗಿ ಆಗತ್ತೆ. ಇಲ್ಲಿ ನಕಾರಾತ್ಮಕ ಬೇಡ. ಇನ್ನೊಬ್ಬರ ಮನೆ ಆಸ್ತಿಯನ್ನ ಕಿತ್ಕೊಂಡ್ರು ಕೂಡ ಹಣ ಸಂಗ್ರಹ ಆಗತ್ತೆ, ಇನ್ನೊಬ್ಬರ ಆಸ್ತಿ ತಗೊಂಡು ಮಾರಾಟ ಮಾಡಿದ್ರೆ. ಮೋಸ ಮಾಡಿ ಯಾವುದೇ ರೀತಿಯಾದಂಥ ಸಂಪಾದನೆ ಮಾಡಿದ್ರು ಕೂಡ ಹಣ ಸಂಗ್ರಹ ಆಗತ್ತೆ. ಅದೆಲ್ಲ ಪಾಪಕರ್ಮಗಳು ಅಂತ ಆಗತ್ತೆ. ಪಾಪಕರ್ಮಗಳಿಂದ ಮನುಷ್ಯ ಹಾನಿಯನ್ನೇ ಪಡ್ಕೋತಾನೆ. ಈ ವಿಡಿಯೋದ ವಿಷಯದಲ್ಲಿ ಯಾವ ರೀತಿಯಾದಂತಹ ಪಾಪಕರ್ಮಗಳು ಇಲ್ಲ, ಬದಲಿಗೆ ಮನುಷ್ಯ ಬಯಸ್ತಕ್ಕಂಥ ಎಲ್ಲ ಇಷ್ಟಾರ್ಥಗಳ ನೆರವೇರಿಕೆಗಾಗಿ ಮನುಷ್ಯ ಜೀವನ ಯಾವ ರೀತಿಯಾಗಿ ಇದ್ರೆ ಆರ್ಥಿಕ ಅಭಿವೃದ್ಧಿಯಾಗತ್ತೆ, ಅದು ಇಹಲೋಕಕ್ಕೂ ಪರಲೋಕಕ್ಕೂ ಆತ್ಮದ ಪಯಣಕ್ಕೆ ಬಾಧೆಯನ್ನ ಕೊಡೋದಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಹೇಗೆ ಆರ್ಥಿಕ ಅಭಿವೃದ್ಧಿಯನ್ನ ಮಾಡಿಕೊಳ್ತಕ್ಕಂಥದ್ದು ಎಂಬುದರ ಬಗ್ಗೆ ಇಲ್ಲಿ ತಿಳಿಯೋಣ. ಮುಖ್ಯವಾಗಿ ನೀವು ತಿಳಿಯಿರಿ, ಸ್ವಚ್ಛಂದವಾದಂತಹ ಮತ್ತು ಯೋಗ್ಯವಾದಂತಹ ಕಾರ್ಯಗಳನ್ನ ಅವಶ್ಯವಾಗಿ ಮನುಷ್ಯ ಜೀವ ಮಾಡಲೇಬೇಕು. ಕಾಯಕವೇ ಕೈಲಾಸ. ಶುದ್ಧವಾದಂತಹ ಆರ್ಥಿಕ ಅನುಕೂಲಕ್ಕಾಗಿ ನಿಷ್ಠೆಯಿಂದ ಪ್ರಯತ್ನ ಕೂಡ ಆಗಬೇಕು. ಇದು ಮೊದಲನೆಯ ನಿಯಮ. ಮೊದಲನೇ ನಿಯಮ, ಶ್ರಮ ಪಡಬೇಕು, ಸರಿಯಾದ ರೀತಿಯಾಗಿ ಪ್ರಯತ್ನವನ್ನ ಮಾಡಬೇಕು ಮತ್ತು ಕ್ರಮಬದ್ಧವಾಗಿರ್ಬೇಕು. ಇದು ಮೊದಲನೇ ನಿಯಮ. ಎರಡನೇ ಹಂತದಲ್ಲಿ ಎಲ್ಲ ಶ್ರಮ ಪಡ್ತಾರೆ. ನೀವು ಹೇಳೋದೇನು, ಶ್ರಮ ಪಡೋದೇ ಹಣಕ್ಕೋಸ್ಕರ, ಹಣಕ್ಕೋಸ್ಕರನೇ ಶ್ರಮ ಪಡೋದು. ಇಲ್ಲಿ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಮುಖ್ಯ. ಯಾಕೆಂದ್ರೆ ಪಾಪಕರ್ಮಗಳು ಎಂಬತಕ್ಕಂಥದ್ದು ಆ ಮನುಷ್ಯನಿಗೆ ಅಂಟಬಾರ್ದಲ್ವಾ. ಎಲ್ಲಾ ರೀತಿಯಾದಂಥ ಇಷ್ಟಾರ್ಥಗಳು ನೆರವೇರಬೇಕು ಮತ್ತೆ ಯಾವುದೇ ಬಾಧೆಗಳಿಲ್ಲದೆ ಆರ್ಥಿಕ ಅಭಿವೃದ್ಧಿ ಆಗಬೇಕು.
ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಮುಖ್ಯವಾಗಿ ಸಮಗ್ರ ಚಿತ್ರಣ, ದೇಹದ ಜೀವನದ ಸಮಗ್ರ ಚಿತ್ರಣದಲ್ಲಿ ಸಕಾರಾತ್ಮಕತೆಯ ವೈಶಾಲತೆ ಅಥವಾ ವಿಶಾಲತೆ ಯಾವುದು? ಸಕಾರಾತ್ಮಕತೆ. ಸಕಾರಾತ್ಮಕತೆ ಹಾಗಾದ್ರೆ ನಿಮ್ಗೆ ಉದಾಹರಣೆಯನ್ನ ಕೊಡೋದು ಹೇಗೆ? ಈ ಭೂಮಂಡಲದಲ್ಲಿ ಹೆಚ್ಚಿನದಾಗಿ ಸಿಗುತ್ತಾ ಆ ರೀತಿಯಾದಂಥ ಉದಾಹರಣೆ? ಖಂಡಿತ ಇಲ್ಲ. ಇರೋರಿದ್ದಾರೆ, ಇಲ್ಲ ಅಂತಾನೂ ಇಲ್ಲ. ಆ ರೀತಿಯಾಗಿ ಭೂಮಿ ಬಂಜರಾಗಿಲ್ಲ, ಸಕಾರಾತ್ಮಕ ಜನರಿಂದನೂ ಕೂಡಿದೆ. ಉದಾಹರಣೆಗೆ ತಗೊಳ್ಳೋದಾದ್ರೆ ನಮ್ಮ ಪೂರ್ವಜರು ಏನು ಒಂದು ಕುಟೀರ ನಿರ್ಮಾಣ ಮಾಡ್ಕೊಂಡಿದ್ರು. ಆ ಕುಟೀರ ನಿರ್ಮಾಣದಲ್ಲಿ ಆಂತರಿಕ ಬಾಹ್ಯ ಎರಡು ಕಡೆ ಕೂಡ ಆಧ್ಯಾತ್ಮಿಕ ಸತ್ಯ ನ್ಯಾಯ ಧರ್ಮ ನಿಷ್ಠೆ. ಪಶು ಪಕ್ಷಿಯು ಕೂಡ ಕಚ್ಚಾಡ್ತಾ ಇರ್ಲಿಲ್ಲ, ಹೊಡೆದಾಡ್ತಾ ಇರ್ಲಿಲ್ಲ, ಶಾಂತಿಯಿಂದ ಇರ್ತಾ ಇದ್ವು, ಅನುಸರಣೆ ಮಾಡ್ಕೊಂಡಿರ್ತಾ ಇದ್ವು. ಪ್ರಾಕೃತಿಕವಾದಂತಹ ಅವರಿಗೆ ಎಲ್ಲಾ ರೀತಿಯಾದಂತಹ ಸಿದ್ಧಿ ಶಕ್ತಿ ಅಕ್ಷಯ ಪಾತ್ರೆ ಎಂಬತಕ್ಕಂಥದ್ದು, ಬೇಕಾದನ್ನ ಪಡಿತಕ್ಕಂಥದ್ದು. ಅದೇನು ಸಕಾರಾತ್ಮಕ ವಾತಾವರಣ ಈಗಲೂ ಕೂಡ ಪ್ರಸ್ತುತಾನೆ, ಈಗಿನ ಕಾಲಕ್ಕೂ ಕೂಡ ಪ್ರಸ್ತುತಾನೆ. ಯಾವ ದೇಹದಲ್ಲಿ ಸ್ವಂತ ಜೀವ ಒಂದಿದ್ದು ಶುದ್ಧ ಸಕಾರಾತ್ಮಕ ಜೀವನವನ್ನ ನಡೆಸುತ್ತದೆಯೋ ಅದಕ್ಕೆ ಸತ್ಯಯುಗದಲ್ಲಿ ಇದ್ದಂತಹ ಸಿದ್ಧಿ ಶಕ್ತಿಯೊಂದಿಗೆ ಸಕಲ ಅನುಕೂಲಗಳು ಕೂಡ ಈ ಜನ್ಮದಲ್ಲೂ ಈಗಿನ ಕಾಲಕ್ಕೂ ಈ ಕಲಿಯುಗ ಕಲಿಯುಗದಲ್ಲೂ ಕೂಡ ಲಭ್ಯವಾಗ್ತಾವೆ. ದೇಹದಲ್ಲಿ ಅನ್ಯ ಆತ್ಮಗಳಿಲ್ಲದೆ, ಏಕೆಂದ್ರೆ ಅವು ದೂಷಿತ ಇದ್ದಾಗ ಅವುಗಳಿಗೆ ಸಿಗೋದಿಲ್ಲ, ಆ ರೀತಿಯಾಗಿ ಯಾವುದೇ ಅನುಕೂಲಗಳು ಸಿಗೋದಿಲ್ಲ. ಒಂದೇ ಆತ್ಮವಾಗಿದ್ದು ಶುದ್ಧಾಚರಣೆಯನ್ನ ಮಾಡಿದಂತಹ ಪಕ್ಷದಲ್ಲಿ ನೀವು ಅಪೇಕ್ಷೆಯನ್ನ ಪಡೆದಂತಹ ಆರ್ಥಿಕ ಅನುಕೂಲ ಅಗಾಧವಾಗಿ ಲಭ್ಯ ಆಗತ್ತೆ. ಸಿದ್ಧಿ ಶಕ್ತಿಗಳು ಕೂಡ ಲಭ್ಯ ಆಗ್ತಾವೆ. ಸಿದ್ಧಿ ಶಕ್ತಿ ಅಂತಂದ್ರೆ ಅವೆಲ್ಲ ನಮ್ಗೆ ಯಾಕೆ ಬೇಕು ಅಂತ ಅನ್ಕೋತೀರೇನೋ? ಈ ಒಂದು ಭೌತಿಕ ಜೀವನದ ಹಂತ ಏನಿದೆ ಅದು ಕೇವಲ ಈ ದೇಹವನ್ನ ಚಲಾವಣೆ ಮಾಡ್ಲಿಕ್ಕೆ ಮಾತ್ರ. ಇದಕ್ಕೆ ಮಿಗಿಲಾದಂತಹದ್ದು ಸಿದ್ಧಿ ಮತ್ತು ಶಕ್ತಿ ಎಂಬತಕ್ಕಂಥದ್ದು. ಸದಾ ಕಾಲಕ್ಕೂ ಸರ್ವದಾ ಕಾಲಕ್ಕೂ ಮನುಷ್ಯನನ್ನ ಯೋಗ್ಯ ಸಂಪನ್ನನಾಗಿ, ಯಾವ ಸಂಪನ್ನ? ಸಕಲ ರೀತಿಯ ಅನುಕೂಲದ ಸಂಪನ್ನತೆಯನ್ನ ನೀಡ್ತಕ್ಕಂಥದ್ದು ಸಿದ್ಧಿ ಮತ್ತು ಶಕ್ತಿ. ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಈ ದೇಹಕ್ಕೆ ಅರ್ಜನೆ ಏನು ಮಾಡ್ಕೊಳ್ಳಾಗತ್ತೆ ಅದೆಲ್ಲ ತಾತ್ಕಾಲಿಕ. ತಾತ್ಕಾಲಿಕಕ್ಕೆ ಅಷ್ಟು ಬೆಲೆ ಇಲ್ಲ, ಬದಲಿಗೆ ಶಾಶ್ವತವಾಗಿರತಕ್ಕಂಥದ್ದಕ್ಕೆ ಬೆಲೆ. ಹಾಗಾದ್ರೆ ನಾವು ಸರಳವಾಗಿ ನಮ್ಮ ಆರ್ಥಿಕ ಅನುಕೂಲದ ಸ್ಥಿತಿಯನ್ನ ಹೆಚ್ಚಿಸಿಕೊಳ್ಳಲಿಕ್ಕೆ ನಾವು ಮಾಡಬೇಕಾದ ಕಾರ್ಯ ಏನು? ಮೊದಲು ಮನಸ್ಸು ಶುದ್ಧಿ. ಇನ್ನೊಬ್ಬರದನ್ನ ಯಾವ ರೂಪದಲ್ಲೂ ಕೂಡ ಬಯಸಬಾರದು, ಕೀಳಬಾರದು, ಪಡ್ಕೋಬಾರ್ದು, ಕುಟಿಲತೆಯಿಂದ ತಗೋಬಾರ್ದು, ಒಂದು ನಿಯಮ. ಎರಡನೆಯದಾಗಿ ದೇಹ ಶುದ್ಧಿ. ದೇಹದಲ್ಲಿ ಶುದ್ಧಿ, ಆ ರೀತಿಯಾದಂಥ ಆಹಾರ, ಆ ರೀತಿಯಾದಂಥ ಆಚರಣೆ ಕೂಡ ಮುಖ್ಯ ಆಗತ್ತೆ. ದೇಹ ಶುದ್ಧಿ, ಮನ್ ಮೊದಲನೇದಾಗಿ ಮನಃಶುದ್ಧಿ, ಎರಡನೇದಾಗಿ ದೇಹ ಶುದ್ಧಿ, ಮೂರನೇದಾಗಿ ಮನೆ ಮನೆ ಶುದ್ಧಿ. ಈ ಮೂರು ಶುದ್ಧಿಯನ್ನ ಮಾಡಿಕೊಂಡು ಆಧ್ಯಾತ್ಮಿಕ ನೀವು ಆಚರಣೆಯನ್ನು ಮಾಡಿದ್ರೆ ಆರರಿಂದ ಒಂದು ತಿಂಗಳಲ್ಲಿ ನಿಮ್ಮ ಜೀವನದ ಪರಿಸ್ಥಿತಿ ಬದಲಾಗ್ತಾ, ನೀವೇನ ಬದಲಾಗ್ತಾ ಇದ್ದೀರಾ. ದೂಷಿತ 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 ಸ್ಥಿತಿಯನ್ನ ನೀವು ನಿಮ್ಮ ಮನೆಗೆ ತಂದ್ಕೋತಾ ಇದ್ರೆ, ಅಂದ್ರೆ ಫ್ರೆಂಡ್ಸ್ ಅಂತ, ಪರಿಚಯದವ್ರಂತ, ಅನ್ಯಾಯ ಮಾಡಿದವ್ರ ಹಣ ತಂದಿಟ್ಕೊಳ್ಳೋದು, ಒಡವೆ ತಂದಿಟ್ಕೊಳ್ಳೋದು, ವಸ್ತು ತಂದಿಟ್ಕೊಳ್ಳೋದು, ಪುಸ್ತಕ ತಂದಿಟ್ಕೊಳ್ಳೋದು, ದಾಖಲಾತಿಗಳನ್ನ ತಂದಿಟ್ಕೊಳ್ಳೋದು, ಈ ರೀತಿಯಾದಂಥ ಕಾರ್ಯಗಳನ್ನ ಮಾಡೋದು, ಸಲಕರಣೆಗಳನ್ನ ತಂದಿಟ್ಕೊಳ್ಳೋದು, ಬಂದೂಕು, ವೆಪನ್ಸ್ ಇತ್ಯಾದಿ. ಈ ರೀತಿ ಆದಾಗ ಏನಾಗತ್ತೆ, ಅದೆಲ್ಲವೂ ಕೂಡ ಅಧರ್ಮದಿಂದ ಒಂದ್ ರೀತಿಯಾಗಿ ಸುತ್ತುವರೆದಿರ್ತಕ್ಕಂಥದ್ದಾಗತ್ತೆ. ಆ ರೀತಿ ಇದ್ರೆ ಶುದ್ಧತೆ ಸಿಗೋದಿಲ್ಲ. ನಂತರದಲ್ಲಿ ಯಾವುದೇ ರೀತಿಯಾದಂತಹ ನಿಮ್ಮ ಕುಟುಂಬಕ್ಕೆ ಶುದ್ಧತೆಗೆ ಹಾನಿ ಉಂಟು ಮಾಡ್ತಕ್ಕಂಥದ್ದು, ಮನಃಶುದ್ಧ, ದೇಹ ಶುದ್ಧ ಮತ್ತು ಹಾಗೆ ಮನೆ ಶುದ್ಧಕ್ಕೆ ಯಾವುದೇ ರೀತಿ ಇದೆಲ್ಲ ಸರಳ ನೋಡಿ. ಯಾವುದು ಕೆಟ್ಟದನ್ನ ಸ್ವೀಕರಿಸಬಾರ್ದು, ಕೆಟ್ಟದನ್ನ ಆಚರಣೆ ಮಾಡಬಾರ್ದು, ಕೆಟ್ಟದ ಕಾರ್ಯವನ್ನ ನೋಡಬಾರ್ದು. ಈ ರೀತಿಯಾಗಿ ಏನಿರುತ್ತೆ ಹಾಗೆ ಆಲೋಚನೆಯನ್ನ ಸಕಾರಾತ್ಮಕವಾಗಿ ಇಟ್ಕೊಳ್ಳೋದು. ಇದೇನ್ ಸರಳ ಅಲ್ಲ, ಆದ್ರೂ ಪ್ರಯತ್ನವನ್ನು ಮಾಡ್ಬೋದು. ಇದಕ್ಕೆ ಯಾವುದು ನೀವು ಹಣ ಖರ್ಚು ಮಾಡ್ಬೇಕಾಗಿಲ್ಲ. ದೇಹ ಶುದ್ಧವನ್ನ ಇಟ್ಕೋಬಹುದು, ಅದಕ್ಕೂ ಕೂಡ ನೀವು ಹಣ ಖರ್ಚು ಮಾಡ್ಬೇಕಾಗಿಲ್ಲ, ನಿಮ್ಮ ಸ್ವಯಂ ಪ್ರಯತ್ನ. ಯಾಕೆಂದ್ರೆ ನೀವು ದೀರ್ಘಾಯುವಾಗಿ ಬದುಕ್ಬೇಕಂದ್ರೆ ದೇಹ ಕೂಡ ಚೆನ್ನಾಗಿ ಇಟ್ಕೊಳ್ತಕ್ಕಂಥದ್ದು ಮುಖ್ಯ. ನಂತರದಲ್ಲಿ ಮನೆಯನ್ನು ಕೂಡ ಶುದ್ಧವಾಗಿ ಇಟ್ಕೊಳ್ತಕ್ಕಂಥದ್ದು ಮುಖ್ಯ. ಈ ಮೂರು ಶುದ್ಧತೆ ಇದ್ರೂ ಕೂಡ ಈ ಒಂದು ಕಲಿಯುಗದಲ್ಲಿ ಕೇವಲ ದೈವಿಕ, ಕೇವಲ ಅಲ್ಲ, ದೈವಿಕ ಆಚರಣೆಯನ್ನ ಮಾಡುವ ಕಾರಣದಿಂದ ಈ ಮೂರು ಶುದ್ಧತೆಯನ್ನು ಇಟ್ಕೊಂಡು ಕನಿಷ್ಠ ಮಟ್ಟದ ಹೆಚ್ಚು ಒಂದು ಗಂಟೆಗಳ ಕಾಲ ನಾವು ಕೂರ್ಬೇಕು, ಧ್ಯಾನ ಮಾಡ್ಬೇಕು, ಅಥವಾ ಹೋಮ ಮಾಡ್ಬೇಕು, ಹವನ ಮಾಡ್ಬೇಕು, ಆ ಮಂತ್ರ ಪಠನೆ ಮಾಡ್ಬೇಕು, ತಪಸ್ಸು ಮಾಡ್ಬೇಕು ಇತ್ಯಾದಿ ಕತೆ ವಚನ ಇದೆಲ್ಲ ಆಗ್ಬೇಕು, ಪಾರಾಯಣಗಳಾಗ್ಬೇಕು. ಈ ರೀತಿಯಾಗಿಲ್ಲ. ಸರಳ ಪೂಜೆಯನ್ನ ನೀವು ಮಾಡೋದ್ರಿಂದಾನು ಕೂಡ ಹೆಚ್ಚಿನ ಶ್ರಮವಿಲ್ಲದೆ, ಈ ಪದ ನೀವು ತಗೊಳ್ಳಿ, ಸರಳ ಪೂಜೆ ಕೈಂಕರ್ಯಗಳನ್ನ ಮಾಡುವ ಕಾರಣ ಹೆಚ್ಚಿನ ಶ್ರಮವಿಲ್ಲದೆ ಮನುಷ್ಯನ ಎಲ್ಲ ಇಷ್ಟಾರ್ಥದ ನೆರವೇರಿಕೆಗೆ ಬೇಕಾದಂತ ಎಲ್ಲ ಅನುಕೂಲಗಳು ಕೂಡ ಆರ್ಥಿಕ ರೂಪದಲ್ಲಿ ಲಭ್ಯ ಆಗತ್ತೆ. ಕೇವಲ ಆರ್ಥಿಕ ಹಣಕಾಸೇ ಎಲ್ಲಾ ರೀತಿಯಾಗಿ ಮನುಷ್ಯನನ್ನ ಸಂಪನ್ನಗೊಳಿಸೋದಿಲ್ಲ. ಮನುಷ್ಯನಿಗೆ ಬೇಕಾದಂತ ಮನಃಶಾಂತಿ, ನೆಮ್ಮದಿ, ಸುಖ, ಮುಖದಲ್ಲಿ ನಗು, ಜೀವನದಲ್ಲಿ ಉತ್ಸಾಹ, ಜೀವನದಲ್ಲಿ ನೆಮ್ಮದಿ, ಜೀವನದ ಆಚರಣೆಯಲ್ಲಿ ಸಮಾಧಾನ, ತೃಪ್ತಿ, ಇದೆಲ್ಲವೂ ಕೂಡ ಹಣಕಾಸಿನಷ್ಟೇ ಪ್ರಬಲ ಶಕ್ತಿ, ಹಣಕಾಸಿನಷ್ಟೇ ಸುಖವನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ಮನೆಯ ಆರ್ಥಿಕ ಮಟ್ಟವನ್ನ ನೀವು ಸುಧಾರಣೆಯನ್ನ ನೀವು ಮಾಡ್ಕೋಬೇಕಂದ್ರೆ ಯಾವುದೇ ಪರಿಸ್ಥಿತಿನಲ್ಲಿರಿ, ಜೀವನದಲ್ಲಿ ಏನ್ ಕರ್ಮ ತಂದಿರ್ತೀರ ಅದರಂತೆ ನಡೀತಾ ಇರತ್ತೆ.
ಆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಪರಿಸ್ಥಿತಿಯಲ್ಲಿ ಇದ್ದಂತಹ ಪಕ್ಷದಲ್ಲಿ ಈ ಮೂರು ಶುದ್ಧಿಯನ್ನ ನೀವು ಅವಶ್ಯವಾಗಿ ಮಾಡ್ಕೊಳ್ಳಿ, ಧಾರ್ಮಿಕ ಆಚರಣೆಯನ್ನ ಅವಶ್ಯವಾಗಿ ಮಾಡಿ. ನಂತರದಲ್ಲಿ ನೋಡಿ ಯಾವ ರೀತಿಯಾಗಿ ಬದಲಾಗುತ್ತೆ ಅಂತ. ಒಬ್ರು ಸರಿ ಇದ್ದು ಮೂರ್ ಜನ ಸರಿ ಇಲ್ಲ, ಮೂರ್ ಜನ ಸರಿ ಇದ್ದು ಒಬ್ರು ಸರಿ ಇಲ್ಲ ಅಂದ್ರೂ ಕಷ್ಟ. ಯಾರಿಗೆ ಅನುಕೂಲ ಕೊಡ್ಬೇಕು ಅದು ಇನ್ನೊಬ್ರು ಪಡ್ಕೊಬಿಡ್ತಾರೆ, ಅವರು ಶ್ರಮ ಇಲ್ಲದೆ ಪಡ್ತಾರೆ. ಈ ಈ ಜಗತ್ತಿನಲ್ಲಿ ಒಳ್ಳೆ ಫಲವನ್ನು ಒಳ್ಳೆ ಕಾರ್ಯವನ್ನು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟ ಕಾರ್ಯವನ್ನು ಮಾಡಿದ್ರೆ ಕೆಟ್ಟ ಫಲ. ಯಾರು ಯಾವುದನ್ನು ಮಾಡ್ತಾರೆ ಅಷ್ಟೇ ಫಲ. ಒಳ್ಳೇದ್ ಮಾಡಿದ್ರು ಅಷ್ಟೇ ಫಲ, ಕೆಟ್ಟದ್ ಮಾಡಿದ್ರು ಅಷ್ಟೇ ಫಲ. ಹಾಗಾಗಿ ಮೂರು ಜನರು ಸರಿ ಕಾರ್ಯವನ್ನ ಮಾಡಿ ಒಬ್ಬರು ತಪ್ಪಾಗಿದ್ರೆ ಅವರು ಕೂಡ ಅನುಭವಿಸ್ಬಿಡ್ತಾರೆ ಮೂರು ಜನಕ್ಕೆ ಸುಖ ಕೊಟ್ರೆ. ಹಾಗಾಗಿ ಮೂರು ಜನರ ಸುಖನೂ ಹೋಗುತ್ತೆ, ಒಬ್ಬನಿಗೆ ಸಿಗೋದಿಲ್ಲ. ಯಾಕೆಂದ್ರೆ ಸುಧಾರಣೆಗೇನೆ ಭೂಮಂಡಲ ಇರೋದು. ಸುಧಾರಣೆ ಮಾಡ್ಕೊಳ್ದೋದ್ರೆ ಆಗೇನಾಗುತ್ತೆ ಅಂತ ಸಂದರ್ಭದಲ್ಲಿ ಆ ಜೀವ ಕೂಡ ಶ್ರಮವಿಲ್ಲದೆ, ಮಳೆ ಇಲ್ಲದ ಬೆಳೆ, ಲಂಚ. ಮಳೆ ಬಂದ್ರೆ ಬೆಳೆ ಬರುತ್ತೆ, ಬೆಳೆ ಇಲ್ಲದೆ ಇದ್ರೆ ಇದಕ್ಕೆ ಏನಂತಾರೆ, ಮಳೆ ಇಲ್ಲದ ಬೆಳೆ, ಶ್ರಮನೇ ಇಲ್ಲ, ಹಾಗೆ ಹಣ. ಹಾಗೆ ಯಾವೊಬ್ಬ ಮನುಷ್ಯ ಇರ್ತಾನೆ, ಆ ಮನುಷ್ಯ ಮೂರು ಜನರ ಸುಖದಲ್ಲಿ ಹಾಗೆ ಶ್ರಮ ಇಲ್ಲದೆ ಪಡ್ಕೊಬಿಡ್ತಾನೆ. ಅದರಿಂದಾಗಿ ಮೂರು ಜನರ ಸುಖವು ಗಾಯ, ಮುಗೀತಾ ಮುಕ್ತಾಯ ಅಥವಾ ಹೋಗ್ಬಿಡುತ್ತೆ. ಆರ್ಥಿಕ ಅನುಕೂಲ ಲಭ್ಯ ಆಗೋದಿಲ್ಲ, ಭಾಗ್ಯಗಳೆಲ್ಲವೂ ಕೂಡ ನಷ್ಟ ಆಗ್ತಾವೆ, ಯೋಗಗಳೆಲ್ಲವೂ ಕೂಡ ತಟಸ್ಥವಾಗ್ತಾವೆ. ಆ ಕಾರಣದಿಂದ ನೀವು ನೋಡಿ ಅಂತ ಸಂದರ್ಭದಲ್ಲಿ ಎಷ್ಟೆಷ್ಟೇ ಚೆನ್ನಾಗಿದ್ರು, ಅಣ್ಣ ತಮ್ಮಂದಿರಿದ್ರು, ಆ ಮನುಷ್ಯ ಮನೆ ಮನೆಗೊಳ್ಳೆ ಇರ್ಬೋದು, ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು, ಅವ್ರ ಮನೆಗೆ ಒಳ್ಳೆಯವರಾಗಿರ್ಬೋದು, ಹೊರಗಡೆ ಕೆಟ್ಟ ಆಚರಣೆಯನ್ನ ಮಾಡ್ತಾ ಇದ್ರೆ ಅವರು ಡೈ ಡಿವೈಡ್ ಆಗಿ ಹೋಗ್ತಾರೆ, ಕುಟುಂಬದಿಂದಾನೇ ಡಿವೈಡ್ ಆಗ್ತಾರೆ. ಯಾವುದೇ ಜೀವಗಳಾಗಿರ್ಬೋದು, ಅವರು ಕುಟುಂಬದಿಂದಾನೇ ಡಿವೈಡ್ ಆಗ್ತಾರೆ. ಸಕಾರಾತ್ಮಕ ಇದ್ದವರು ಅಷ್ಟೇ, ನೀವು ಇನ್ನೊಂದು ಬರೀ ಕೆಟ್ಟವರೇ ದೂರ ಆಗ್ತಾರೆ ಅಂತಲ್ಲ, ಸಕಾರಾತ್ಮಕ ಇರ್ತಕ್ಕಂಥವ್ರು ಕೂಡ ದುಷ್ಟ ಬುದ್ಧಿ ಮೂರ್ ಜನಕ್ಕಿದ್ರೆ ಒಳ್ಳೆ ಒಬ್ಬ ವ್ಯಕ್ತಿ ಒಂಟಿ ಇದ್ರೂನು ಕೂಡ, ಅಥವಾ ಜೊತೆ ಇದ್ರೂನು, ಕುಟುಂಬಸ್ಥನಾಗಿದ್ರೂನು ಕೂಡ, ಅಥವಾ ಯಾವುದೇ ರೀತಿಯಾಗಿ ಇದ್ರೂ ಕೂಡ ಒಳ್ಳೆ ಜೀವ ಅಂದ್ರೆ ಕೆಟ್ಟ ಜೀವದಿಂದ ಬೇರ್ಪಡಿಸ್ತಾರೆ. ಏನಾದ್ರೂ ಫಲ ಕೊಡ್ಬೇಕಂದ್ರೆ ಬೇಕಾದ್ರೆ ನೀವು ಹತ್ತಲ್ಲ ನೂರು ಕಡೆ ಉದಾಹರಣೆಯನ್ನ ಹುಡುಕಿ ನೀವು ಇರ್ತಕ್ಕಂಥ ಈಗ್ಲೂ ಕೂಡ ಈಗಿನ ಕಾಲಕ್ಕೂ ಕೂಡ ಪ್ರಸ್ತುತ ಇದೆ. ಒಳ್ಳೆಯವ್ರು ಯಾರು ಇರ್ತಾರೆ, ಅವರ ಕುಟುಂಬದೊಂದಿಗೆ ಅವರು ಬೇರ್ಪಟ್ಟಿರ್ತಾರೆ. ಭಾಗ್ಯಗಳು ದೊರೆಯೋದೇ ಇದೇ ರೀತಿಯಾಗಿ. ಏಕೆಂದ್ರೆ ಅವರಿಗೆ ಸಿಗ್ತಕ್ಕಂಥ ಅನುಕೂಲ ಬೇರೆಯವರಿಗೆ ಸಿಗ್ಬಾರ್ದಲ್ಲ, ಅವ್ರು ತಪ್ಪು ಮಾಡಿರ್ತಾರೆ, ಆಗ ಸಿಗೋದಿಲ್ಲ. ಅದರಿಂದಾಗಿ ನೀವು ಎಷ್ಟು ಜನ ಹೇಳ್ತೀರ ಹಾಗೆ ಸಂಪಾದನೆ ಮಾಡ್ತಾರೆ, ಹೀಗೆ ಸಂಪಾದನೆ ಮಾಡ್ತಾರೆ, ಅದಿದು ಅಂತ, ಆ ರೀತಿಯಾದಂಥ ಯಾವುದು ಧರ್ಮಯುತ ಅಲ್ಲ. ಆ ರೀತಿಯಾದಂಥ ಆರ್ಥಿಕ ಸಂಪಾದನೆ ಎಂದೂ ಕೂಡ ಮುಳ್ಳು, ಪಾಪಸ್ಕಳ್ಳಿ, ಅದು ಯಾವ ಪ್ರಯೋಜನಕ್ಕೂ ಬರೋದಿಲ್ಲ, ಆಟುಕುಂಟು ಲೆಕ್ಕಕ್ಕಿಲ್ಲ. ಹಾಗಾಗಿ ದೈವಿಕ ಆಚರಣೆಯ ಮೂಲಕ ನಿಮ್ಮ ನಡೆನುಡಿಯನ್ನ ಸಕಾರಾತ್ಮಕವಾಗಿ ಇಟ್ಕೊಳ್ಳುವ ಮೂಲಕ ನೀವು ಬಯಸದಂತಹ ಆರ್ಥಿಕ ಅಭಿವೃದ್ಧಿಯನ್ನು ಕೂಡ ನೀವು ಪಡಬಹು ಪಡೆಯಬಹುದು, ಹೆಚ್ಚಿನ ಶ್ರಮವಿಲ್ಲದೆ, ಸತ್ಯಯುಗದ ಸ್ಥಿತಿಯಂತೆ. ಅದ್ರ ಬಗ್ಗೆ ಗೊತ್ತಿಲ್ಲ ಅಂದ್ರೆ ವಿಡಿಯೋ ಮಾಡಿದೆ ನೋಡಿ.
ಆ ಸತ್ಯಯುಗದ ಸ್ಥಿತಿಯಂತೆ ಕೂಡ ಈಗಿನ ಕಾಲಕ್ಕೂ ಕೂಡ ಆರ್ಥಿಕ ಅನುಕೂಲ ಎಂಬತಕ್ಕಂಥದ್ದು ಲಭ್ಯ ಆಗತ್ತೆ. ಸಕಾರಾತ್ಮಕತೆ ಇರಲಿ. ಇದರಿಂದ ಏನಾಗುತ್ತೆ, ಪಾಪಗಳು ರಚನೆ ಆಗೋದಿಲ್ಲ, ಮನುಷ್ಯನ ಇಷ್ಟಾರ್ಥ ನೆರವೇರುತ್ತೆ. ಜೊತೆಗೆ ಸಂಪತ್ತು ಅಂದ್ರೆ ಯಾವುದೋ ವಿಡಿಯೋದಲ್ಲಿ ವಿವರಣೆ ಕೊಟ್ಟಿದ್ದೇನೆ, ಸಂಪತ್ತು ಅಂದ್ರೆ ಹಣ ಮಾತ್ರ ಅಲ್ಲ, ನಾನು ಮೊದಲೇ ಹೇಳ್ದಂತೆ ಎಲ್ಲಾ ರೀತಿಯಾದಂಥ ಜ್ಞಾನವೂ ಕೂಡ ಹೌದು, ಶಕ್ತಿಯೂ ಕೂಡ ಸಂಪತ್ತೆ, ಅನುಕೂಲವೂ ಸಂಪತ್ತೆ, ಹಣಕಾಸು ಸಂಪತ್ತೆ, ಹಾಗೆಯೇ ನೆಮ್ಮದಿ ಕೂಡ ಸಂಪತ್ತೆ, ಸುಖ ಸಂತೋಷ ಇತ್ಯಾದಿಗಳೇನಿದ್ದಾವೆ ಇವೆಲ್ಲವೂ ಕೂಡ ಸಂಪತ್ತೆ. ಅವು ಕಣ್ಣಿಗೆ ಕಾಣದಿದ್ರೂ ಕೂಡ ಸಂಪತ್ತೆ. ಇದನ್ನ ನೀವು ಗಮನಿಸ್ಬೇಕು ಅಂತ. ಎಲ್ಲಾ ರೀತಿಯಾದಂಥ ಸಂಪತ್ತನ್ನ ಭಗವಂತ ಕರುಣಿಸ್ತಾನೆ, ಒಳಿತ್ ಮಾಡ್ತಾನೆ. ಹಾಗಾಗಿ ನೀವು ಈ ಒಂದು ಆಚರಣೆಯನ್ನು ಮಾಡಿ, ಮನಃಶುದ್ಧಿ, ದೇಹ ಶುದ್ಧಿ, ಮನೆ ಶುದ್ಧಿ, ನಂತರದಲ್ಲಿ ಜೀವನ ಶುದ್ಧಿ ಆಟೋಮ್ಯಾಟಿಕ್ ಆಗಿ ಅದಾಗತ್ತೆ. ಹಾಗಾಗಿ ದೈವಿಕ ಆಚರಣೆಯನ್ನು ಅವಶ್ಯವಾಗಿ ಮಾಡಿ. ನಿಮ್ಮ ಮನೆ ದೇವ, ಇಷ್ಟ ದೇವ, ಕುಲದೇವಿಗೆ, ಹಿರಿಯರಿಗೆ ಅವಶ್ಯವಾಗಿ ದೀಪವನ್ನು ಬೆಳಗಿ. ಹಿರಿಯರಿಗೆ ಸದಾ ಪೂಜೆ ಮಾಡಬೇಡಿ, ಅವ್ರು ಈ ಕಡೆನೆ ಹೇಳ್ಕೊತಾ ಇರ್ತೀರ ಆಮೇಲೆ ಹಾಗೆ ಮಾಡಬಾರ್ದು. ಅವರು ಎಲ್ಲ ಆತ್ಮಪ್ರಕಾಶ ರೂಪದಲ್ಲಿ ಮೇಲ್ಮೇಲೆ ಸಾಗ್ಲಿ. ಅವ್ರಿಗೆ ಯಾವಾಗ ಈಗ ಆಚರಣೆ ಮಾಡ್ಬೇಕು, ಮಹಾಲಯ ಅಮಾವಾಸ್ಯೆ ನಾಳೆ ನೀವು ಆಚರಣೆ ಮಾಡಿ. ಹಿರಿಯರಿಗೆ ಆ, ಅವ್ರಿಗೇನು ಎಡೆ ಇಡಬೇಕು, ಆಹಾರ ನೀರು ವರ್ಷಕ್ಕೊಂದ್ಸಾರಿ. ಅವ್ರು ಈಗ ಒಂದ್ಸಾರಿ ಊಟ ಮಾಡಿದ್ರೆ ಮುಂದಿನ ವರ್ಷದ ತನಕ ನಮ್ಗೆ ಹೇಗೆ ಮುನ್ನೂರ ಅರವತ್ತೈದು ದಿನ ಹಾಗೆ ಅವರಿಗೆ ಒಂದು ದಿನ ಆಗತ್ತೆ. ಅಲ್ಲಿ ಅವ್ರಿಗೇನು ಹಸು ಬರೋದಿಲ್ಲ. ಆದ್ರೆ ಏನೇ ಆಗಲಿ, ಬರ್ಲಿ ಬರ್ದೇ ಇರ್ಲಿ, ನಿಮ್ಮ ಕರ್ತವ್ಯ, ನಿಮ್ಮ ಧರ್ಮ ಆ ಮೂಲವಾಗಿ ಮಾಡ್ಬೇಕಾದದ್ದು. ಅವರಿಗೆ ಆಹಾರ, ಬಟ್ಟೆ ಇತ್ಯಾದಿಗಳೇನಿರ್ತಾವೆ ಅದೆಲ್ಲ ಅವರಿಗೆ ಇಡೀ ನಿಮ್ಗೆ ಅನುಕೂಲ ಕೊಟ್ಟಿರ್ತಾರೆ, ದೇಹ ಕೊಟ್ಟಿರ್ತಾರೆ, ಜೀವನ ಕೊಟ್ಟಿರ್ತಾರೆ, ಆಸ್ತಿ ಬಿಟ್ಟಿರ್ತಾರೆ. ಹಾಗಾಗಿ ಅವ್ರಿಗೆ ಆಚರಣೆ ಮಾಡಿ. ಮತ್ತೆ ಮನೆದೇವಿ, ಕುಲದೇವಿ, ಇಷ್ಟದೇವಿಗೆ ಸಂಬಂಧಪಟ್ಟಂತೆ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ದೀಪವನ್ನು ಬೆಳಗಿ ಆ ಐದು ನಿಮಿಷ ಆಗಲಿ ನಮನವನ್ನು ಸಲ್ಲಿಸಿ. ನಿಮ್ಗೇನು ಆ, ಕೊರತೆ ಆಗೋದಿಲ್ಲ ಸಮಯದಲ್ಲಿ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದು ಗಂಟೆ ನಿಮ್ಮ ಧಾರ್ಮಿಕ ಆಚರಣೆಗಿದ್ರೆ ಇಪ್ಪತ್ಮೂರು ಗಂಟೆ ಉಚಿತ ನಿಮ್ಮದೇ. ಹಾಗಾಗಿ ಆಚರಣೆಯನ್ನು ಅವಶ್ಯವಾಗಿ ಮಾಡಿ, ಅನುಕೂಲ ಅದಾಗೆ ತಂತಾನಾಗೆ ಆರ್ಥಿಕ ಅನುಕೂಲ ಅಭಿವೃದ್ಧಿ ಅವಶ್ಯವಾಗಿ ಆಗತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇರುತ್ತೆ. ಇದನ್ನ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಬಳಸಿ ಸಂಕಲ್ಪ ಮಾಡಿ ಹಾಕಿ. ವಿಶೇಷವಾಗಿ ಸಂಕಲ್ಪದಲ್ಲಿ ಶಕ್ತಿ ಇದೆ. ನಿಮ್ಮ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ನಿಮ್ಮದೇ ಆದಂತ ಊರ್ಜೆ ಅದಕ್ಕೆ ಲಭ್ಯ ಆಗುತ್ತೆ. ಆ ಪೌಡರ್ಗೆ ನೀವು ಸಂಕಲ್ಪ ಮಾಡಿ ಐದು ನಿಮಿಷ ಹತ್ತು ನಿಮಿಷ ಕೂತ್ಕೊಂಡು ಬೆಳಗ್ಗೆ ಸಾಯಂಕಾಲ ಮೂರು ದಿನ ಹೇಳಿ ನಂತರದಲ್ಲಿ ಅದನ್ನ ಹಾಕಿ ನಿಮ್ಮ ನಂಬಿಕೆ ವಿಶ್ವಾಸದಿಂದ ನೀವು ಕಾರ್ಯವನ್ನು ಮಾಡಿದ್ರೆ ಅವಶ್ಯವಾಗಿ ನಿಮ್ಮ ಸಮಸ್ಯೆಗಳ ನಿವಾರಣೆ ಆಗಿ ಆರ್ಥಿಕ ಅಭಿವೃದ್ಧಿಗೆ ಅನುಕೂಲ ಆಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಇದನ್ನ ಸಕಾರಾತ್ಮಕವಾಗಿ ಬಳಸ್ಕೊಳ್ಳಿ. ಯಾರು ಆಯಿಲ್ ಹಾಕೋತೀರ ಅಂತ ಸಂದರ್ಭದಲ್ಲಿ ನೋವು ಬಾಧೆಗಳು ಉಂಟಾಗುತ್ತೆ ದೇಹದಲ್ಲಿ. ಯಾವ ರೀತಿಯಾದಂಥ ಎನರ್ಜಿ ಕೆಟ್ಟ ಕೀ ಕೆಟ್ಟ ಕೀಟಾಣುಗಳಿಂದ ಕೂಡಿರುತ್ತೆ, ರೋಗ ರುಜಿನಗಳಿಂದ ಕೂಡಿರುತ್ತೆ, ಆ ರೀತಿಯಾಗಿ ಬಾಧೆ ಆಗ್ತಾ ಇರುತ್ತೆ. ಆದ್ರೆ ಆಯಿಲಿಂದ ಏನು ಎಫೆಕ್ಟ್ ಆಗೋದಿಲ್ಲ, ಅದೆಲ್ಲ ಕಡಿಮೆ ಆದಂಗ ಆದಂಗೆ ಇದೆಲ್ಲ ಗುಣ ಆಗ್ತಾ ಬರುತ್ತೆ.
ಪೌಡ್ರು ಸ್ನಾನಕ್ಕೆ ಬಳಸಕ್ಕಂಥ ನೆಗೆಟಿವಿಟಿ, ಆತ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಸ್ಕಿನ್ ಮೇಲೆಲ್ಲ ಡೆಸ್ ಡೆಡ್ ಸೆಲ್ಸ್ ಎಲ್ಲ ಡ್ರೈ ಆಗಿ ಇದಾಗಿ ಹೋಗಿರ್ತಾವೆ, ಅದರಿಂದಾಗಿ ಉಸಿರಾಡೋದಿಲ್ಲ, ಆರೋಗ್ಯ ಸಮಸ್ಯೆಗಳು ಇತ್ಯಾದಿ ಬರುತ್ತೆ. ಅದೆಲ್ಲ ಕ್ಲೀನ್ ಮಾಡುತ್ತೆ, ನೀವು ಅದನ್ನು ಬಳಸ್ಕೋಬಹುದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡ್ಬೋದು. ಹುಳುಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಮದ್ದಾಕಿದ್ರೆ ಅದಕ್ಕೂ ಕೂಡ ಔಷಧಿ ಲಭ್ಯ ಇದೆ, ಬೇಕಾದವರು ಪಡ್ಕೋಬಹುದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.